ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. I really feel so special. ಒಂಥರ ಪ್ರಿನ್ಸಸ್ ಟ್ರೀಟ್ಮೆಂಟು ಇವತ್ತು ನನಗೆ ಎಂಟೈರ್ ಟೀಮಿಂದ. This has been my dream. ನನ್ನ ಬಾಲ್ಯದ ಕನಸು ಇದು. ಚಿಕ್ಕ ವಯಸ್ಸಿಂದನೂ ಮಿರರ್ ಮುಂದೆ ಹೋಗೋದು, ಆ್ಯಕ್ಟಿಂಗ್ ಮಾಡೋದು ಎಲ್ಲ ತುಂಬ ಮಾಡ್ತಿದ್ದೆ. ಬಟ್ ಆನ್ ಸ್ಕ್ರೀನ್ ಅಂತ ಬಂದಾಗ definitely I needed a lot of improvisations, and ಇವತ್ತಿಲ್ಲಿರೋದಕ್ಕೆ ಭಾಳಷ್ಟು ಜನ ಕಾರಣ ಆಗ್ತಾರೆ. My mom, my dad, my entire family, my friends, my well wishers, and of course Naveen. Naveen, thank you so much. ನನ್ನಲ್ಲಿ ಒಂದು ಪೊಟೆನ್ಷಿಯಲ್ ನೋಡಿ you gave me the opportunity ಈ ಸಿನಿಮಾದಲ್ಲಿ. Really, really lucky. In fact, I feel honoured. And Pavan sir, you are the coolest. <laughs> No pressure whatsoever. Of course guide ಮಾಡ್ತಿದ್ರು ನನಗೆ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ, but no pressure at all. ತುಂಬ ಖುಷಿ ಖುಷಿಯಾಗಿ ಸಿನಿಮಾ ಶೂಟಿಂಗ್ ಎಲ್ಲ ಮಾಡಿದ್ದೀವಿ. It's been quite a journey with the entire team, actually. ಖುಷಿ ಆಗ್ತಾ ಇದೆ. I am overwhelmed. I cannot stop blabbering, but ಈ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ತುಂಬ ತುಂಬ ಮೂಮೆಂಟ್ಸ್ ಇದೆ, ಮೆಮೊರೀಸ್ ಇದೆ. ಬಟ್ ಸಾಂಗ್ ಬಗ್ಗೆ ಎರಡು ಮಾತು ಹೇಳ್ತೀನಿ. ಈ ಸಾಂಗ್ ಆ್ಯಕ್ಚುಲಿ ಹೇಗೆ ಎಷ್ಟು ಬ್ಯೂಟಿಫುಲ್ಲಾಗೆ ಸುಂದರವಾಗಿ ಮೂಡಿ ಬಂದಿದೆಯೋ, ಗ್ರೇಸ್ಫುಲ್ ಆಗಿದೆಯೋ, ಅಷ್ಟೇ behind the scenes hard work ಇದೆ. In fact, I want share one moment. Actually, it's a small sequence. ನಾನು ನವೀನ್ ಗದ್ದೆ ಒಳಗೆ ವಾಕ್ ಮಾಡ್ಕೊಂಡು ಹೋಗಿ, ಜಸ್ಟ್ will stand there, lovey ಡವಿಯಾಗೆ ಮಾತಾಡಿಕೊಂಡು ಸ್ಮೈಲ್ ಮಾಡೋ ನಗಾಡ್ತಿರೋ ಅಂಥ ಸೀನ್ ಆ್ಯಕ್ಚುಲಿ ಸಾಂಗಲ್ಲಿದೆ ಅದು. ಸೊ ಅಲ್ಲಿ ಆ್ಯಕ್ಷನ್ ಹೇಳಿದ್ರು, we start just 2 minutes ಇದು ಅಷ್ಟೇ, ಅದು ಸೀಕ್ವೆನ್ಸ್ ಅಷ್ಟೇ. ಕಟ್ ಹೇಳಿದ ತಕ್ಷಣ ಆ ಪ್ಲೇಸಿಂದ we had to move because call full ಕೆಂಪಿರ್ವೆ ತುಂಬಿಕೊಂಡು ಫುಲ್ ಊದ್ಕೊಂಬಿಟ್ಟಿತ್ತು. So it's just a small example, but lot of hard work behind this song. Actually ಸಾಂಗಿಗೆ ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ದೀವಿ ಎಂಟೈರ್ ಟೀಮ್ ಅಂದರೆ, just imagine about the cinema. ತುಂಬ ಚೆನ್ನಾಗಿ ಬಂದಿದೆ cinema. Of course, bits and pieces ತೋರಿಸಿರೋದು ನನಗೆ, ಬಟ್ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಎಲಿಮೆಂಟ್ಸ್ ಇದೆ. ಒಂದು ಲವ್ ಎಲಿಮೆಂಟ್ ಇದೆ, ಇನ್ನಸೆನ್ಸ್ ಇದೆ, ಹ್ಯೂಮರ್ ಇದೆ. You'll enjoy a lot. ಮೊದಲನೇ ಹಾಡು ನಾನು ಇರಲಿಲ್ಲ, ಅದಕ್ಕೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ, ವೈರಲ್ ಮಾಡಿದ್ದೀರಾ. ಈ ಹಾಡಲ್ಲಿ ನಾನಿದ್ದೀನಿ, ಸೊ ಎಲ್ಲರಿಗೂ ಶೇರ್ ಮಾಡಿ, ಇದನ್ನು ವೈರಲ್ ಮಾಡೋಣ. So it's a competition. <laughs> I mean, just kidding. Yes, and of course Rishi sir, thank you. ನಾನು ಎಷ್ಟು ಚೆನ್ನಾಗಿ ಆನ್ ಸ್ಕ್ರೀನ್ ತೋರಿಸಿದ್ದೀರಾ. ಆ್ಯಂಡ್ ಆ್ಯಕ್ಚುಲಿ ವಿನಾಯಕ್ ಸರ್ ಬಗ್ಗೆ ಹೇಳಬೇಕು.
ನಾನು ಚಿಕ್ಕ ವಯಸ್ಸಲ್ಲಿ ಯಾವಾಗಲೂ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಇರುವಾಗ ಭರತನಾಟ್ಯಂ ಕಲಿತಿದ್ದು, ಬಟ್ then touch ಇರಲಿಲ್ಲ. You got a dancer in me, out of me, so thank you. Cinema dates ಸದ್ಯದಲ್ಲೇ ಅನೌನ್ಸ್ ಆಗುತ್ತೆ. ಆ್ಯಂಡ್ ಎಲ್ಲರೂ ಸಿನಿಮಾ ನೋಡಿ, ಸಿನಿಮಾನ ಗೆಲ್ಸೋಣ. ಎಂಟೈರ್ ಟೀಮ್ ತುಂಬ ಕಷ್ಟಪಟ್ಟಿದ್ದೀವಿ for this cinema. Thank you, thank you so much. Thank you everyone.